ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ಬೇಸನ್ ಲಡ್ಡು ಪರ್ಫೆಕ್ಟಾದ ಅಳತೆಯಲ್ಲಿ ಪರ್ಫೆಕ್ಟಾಗಿ ಮಾಡುವುದು ಹೇಗೆ ಬೇಸನ್ ಲಡ್ಡುನ, ಮತ್ತು ಒಂಚೂರು ತಟ್ಟೆಗೆ ಹತ್ಕೊಳ್ಳೋಂಗಿಲ್ಲ, ಕೈಗಳು ಮೆತ್ಕೊಳ್ಳೋಂಗಿಲ್ಲ, ಸಾಫ್ಟಾಗಿ ಬರೋಂಗಿಲ್ಲ, ಚೆನ್ನಾಗಿ ಹೆಂಗೆ ಕಟ್ತೀವಿ ಹಾಗೇನೆ ಉಂಡೆ ಇರ್ತಾವೆ. ಬರ್ರಿ, ನಾನು ಯಾವ ರೀತಿ ಮಾಡ್ತೀನಿ ನೋಡೋಣಂತ. ಒಂದು ದಪ್ಪ ತಳದ ಕಡಾಯಿನ ನಾವಿಲ್ಲೇ ಇಟ್ಕೊಳ್ಬೇಕಾಗ್ತೈತಿ. ಆ ಕಡಾಯಿ ಒಳಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಹಸಿಬೇಳೆ ಹಿಟ್ಟು ಅಥವಾ ಬಜ್ಜಿ ಬೋಂಡಾಗ ಬಳಸುವಂಥ ಹಿಟ್ಟನ್ನು ಸಾನ್ಗಿ ಮಾಡಿ, ಅಂದರೆ ಸಾನಿಸ್ಕೊಂಡು ತಗೊಳ್ರಿ. ಈ ಥರ ಒಂದು ಬೌಲ್ ಅಥವಾ ಒಂದು ಕಪ್ ಯಾವುದಾದ್ರೂ ಒಂದು ಮೆಜರ್ಮೆಂಟಿಗೆ ಅಳತೆ ಮಾಡಿ ಇಟ್ಕೊಳ್ರಿ. ಒಂದು ಕಪ್ ಕಡಲೆ ಹಿಟ್ಟು ತೊಗೊಂಡಾದ ನಂತರ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಚಿರೋಟಿ ರವೆನ ತಗೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಗೆ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇದನ್ನು ಹಾಕಿದ್ರೆ ಬಾಯಲ್ಲಿ ಉಂಡೆ ಚೆನ್ನಾಗಿ ತಿನ್ನೋ ಮುಂದೆ ಚೆನ್ನಾಗಿ ಅನ್ನಿಸ್ತಾವು, ಹಿಟ್ಟಿಟ್ಟು ಹತ್ತಂಗಿಲ್ಲ ಅಂತ ಹೇಳಿ. ಇದನ್ನೇನು ಮಾಡಬೇಕು, ಒಂದು ಹತ್ತು ನಿಮಿಷಗಳ ಕಾಲ ಡ್ರೈ ರೋಸ್ಟ್ ಮಾಡಬೇಕು, ಅಂದ್ರೆ ಹುರಿಬೇಕು. ತುಪ್ಪ ಹಾಕದೇನ ಮೊದಲ ಈ ಹಿಟ್ಟು ಮತ್ತು ರವೆ ಏನು ಹಾಕಿದ್ವಿ ಅದನ್ನು ನಾವು ಹತ್ತು ನಿಮಿಷಗಳ ಕಾಲ ಸಣ್ಣ ಉರಿ ಮೇಲೆ ಇಟ್ಕೊಂಡು ಹುರಿಬೇಕು. ಈ ಪೂರ ಉಂಡೆ ಮುಗಿಯೋವರೆಗೇನು ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಟು ಲೋನ ಇಟ್ಕೊಂಡು ಮಾಡಬೇಕಾಕೈತಿ ಸ್ನೇಹಿತರೆ. ಸೊ ಡ್ರೈ ರೋಸ್ಟ್ ಒಂದು ಹತ್ತು ನಿಮಿಷ ಮಾಡಿ ಆದ ನಂತರ ಇದಕ್ಕೊಂದು ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪನ ನಾವಿಲ್ಲೇ ಬಳಸಬೇಕು. ನೋಡ್ತಾ ಇದ್ದೀರಿ, ಹಾಕಿದೆ ನಾನೀಗ. ಈ ತುಪ್ಪ ಹಾಕಿದ ನಂತರ ನಾವು ಇದನ್ನು ಚೆನ್ನಾಗಿ ಹಿಟ್ಟೆಲ್ಲ ತುಪ್ಪ ಹೀರ್ಕೊಂಡು ಮತ್ತೆ ಫುಲ್ ಡ್ರೈ ಆಗಬೇಕು ಹಿಟ್ಟು. ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕಲರು ಚೇಂಜ್ ಆಗ್ತೈತಿ ಮತ್ತು ಘಮನೂ ಬರ್ತೈತಿ. ಅಲ್ಲಿವರೆಗೂ ನಾವು ಇದನ್ನು ಲೋ ಫ್ಲೇಮಲ್ಲೇ ಕೈ ಬಿಡದೆ ರೀತಿ ನಾವು ಇದನ್ನು ಹುರ್ಕೊಳ್ಬೇಕು. ಈ ಉಂಡೆ ಮಾತ್ರ ಒಟ್ಟನು ಕೈ ಬಿಡದೇನೆ ಇದನ್ನು ನಾವು ಹುರಿತಾನೆ ಇರಬೇಕು. ಯಾಕಂದರೆ ಇಲ್ಲಾಂದ್ರೆ ತಳ ಹಿಡಿದು ಹೊತ್ತು ಬಿಡ್ತೈತಿ. ಸೀದ್ ಹೋತಂದ್ರೆ ಹೊತ್ತಂದ್ರೆ ಉಂಡೆ ಟೇಸ್ಟ್ ಹೋಗ್ತೈತಿ, ಕಲರ್ ಹೋಗ್ತೈತಿ ಸ್ನೇಹಿತರೆ. ಸೊ ನೋಡ್ರಿ, ಫಸ್ಟ್ ಹಾಕಿದ ತುಪ್ಪ ಎಲ್ಲ ಹೀರ್ಕೊಂಡಾಯಿತು ಕಡಲೆ ಹಿಟ್ಟು. ಈಗ ಸೆಕೆಂಡ್ ಮತ್ತು ಒಂದು ನಾಲ್ಕು ಸ್ಪೂನಷ್ಟು ತುಪ್ಪನ ಹಾಕಿ ಮತ್ತು ಇದನ್ನು ಚೆನ್ನಾಗಿ ಕೈ ಬಿಡದೆ ರೀತಿ ಇದನ್ನು ಹುರಿಬೇಕಾಗ್ತೈತಿ. ಸೊ ನಾವು ಎಷ್ಟು ಹುರಿತಾ ಹೋಗ್ತೀವಿ ಅಷ್ಟು ಕಲರ್ ಚೇಂಜ್ ಆಗ್ತೈತಿ. ಒಂದು ಲೈಟ್ ಗೋಲ್ಡನ್ ಕಲರಿಗೆ ಇದು ಬರಬೇಕು. ಯೆಲ್ಲೋಯಿಶ್ ಕಲರಿಂದ ಒಂದು ಲೈಟ್ ಗೋಲ್ಡನ್ ಕಲರಿಗೆ ನಾವು ಇದನ್ನು, ಇಲ್ಲ ಡಾರ್ಕ್ ಬಿಸ್ಕೆಟ್ ಕಲರಿಗೆ ನಾವು ಇದನ್ನು ಬರೋವರೆಗೆ ನಾವು ಚೆನ್ನಾಗಿ ಹುರಿಬೇಕು. ನೋಡ್ರಿ, ಹಾಕಿದಂಥ ತುಪ್ಪನೆಲ್ಲ ಹೀರ್ಕೊಂತು ಕಡಲೆ ಹಿಟ್ಟು ಈ ರೀತಿಯಾಗಿ. ಮತ್ತು ಇದೆಲ್ಲ ಪ್ರೊಸೆಸ್ ಮುಗಿಬೇಕಂದ್ರೆ ಸಣ್ಣ ಉರಿ ಇಟ್ಕೊಂಡೇನ ಒಂದು ನಲ್ವತ್ತೈದು ನಿಮಿಷ ಬೇಕು. ನಾವು ಡ್ರೈ ರೋಸ್ಟಿಂದ ಹಿಡ್ಕೊಂಡು ತುಪ್ಪ ಹಾಕಿ ಹುರಿದಂದ್ರೆ ನಲ್ವತ್ತೈದರಿಂದ ಐವತ್ತು ನಿಮಿಷಗಳ ಕಾಲ ನಾವು ಇದನ್ನು ಕಡಲೆ ಹಿಟ್ಟನ್ನು ಹುರಿಬೇಕು. ನೋಡ್ತಾ ಇದ್ದೀರಿ ಎಷ್ಟು ಚೆನ್ನಾಗಿ ಬಿಸ್ಕೆಟ್ ಕಲರ್ ಬಂದೈತೆ ಅಂತ ಹೇಳಿ, ಅಥವಾ ಗೋಲ್ಡನ್ ಕಲರ್ ಅನ್ಬೋದು. ಈ ರೀತಿ ಬರೋವರೆಗೇನು ನಾವು ಇದನ್ನು ಕೈ ಬಿಡದೆ ರೀತಿ ಇದನ್ನು ಹುರ್ಕೊಳ್ಬೇಕು. ಒಟ್ಟು ಈ ಉಂಡೆ ಮಾಡುವಾಗ ಯಾವುದೇ ಕೆಲಸ ಇಟ್ಕೊಂಡು ಕೂಡಕ್ಕೆ ಹೋಗ್ಬೇಡ್ರಿ. ಇದಕ್ಕೆ ಮಿನಿಮಮ್ ಅಂದರೂ ಒಂದು ತಾಸಾದರೂ ಬೇಕು.
ಒಂದು ಹುರಿಲಿಕ್ಕೆ, ಕಡಲೆ ಹಿಟ್ಟು ಹುರಿಲಿಕ್ಕೆ. ಸೊ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಮರಮರಳಾಗಿ ಕಲರ್ಫುಲ್ಲಾಗಿ ಮಸ್ತಾಗಿ ಬಂದೈತಿ. ಮತ್ತು ಮನೆಯೆಲ್ಲ ಇಡೀ ನಿಮ್ದು ಓಣಿ ಎಲ್ಲನೂ ಘಮಾಡ್ತಿರ್ತೈತಿ, ಏನು ಮಾಡಕತ್ತಾರಪ್ಪ ಇವ್ರ ಮನೆಯೊಳಗೆ ಅಂಥೇಳಿ ಅಷ್ಟೊಂದು ಪರಿಮಳ ಚೆನ್ನಾಗಿ ಬರ್ತಿರ್ತೈತಿ. ಸೊ ಇದು ಹುರಿದಾದ ನಂತರ ಒಂದು ದೊಡ್ಡ ಪಾತ್ರೆಗೆ ಇದನ್ನು ಎತ್ತಿ ತೆಗೆದಿಡಬೇಕು. ಅಂದರೆ ಸ್ವಲ್ಪ ಆರ್ಬೇಕು ಸ್ನೇಹಿತರೆ. ಇದು ಇದು ಆರುವರೆಗೆ ನಾವೇನು ಮಾಡ್ಬೇಕಂದ್ರೆ ಇದೇ ಕಪ್ಲೆ ಒಂದು ಕಪ್ಪಷ್ಟು ಸಕ್ಕರೆನ ಪೌಡ್ರ್ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಒಂದು ಕಪ್ ಕಡಲೆ ಹಿಟ್ಟನ್ನು ನಾವು ತೊಗೊಂಡಿದ್ವಿ, ಸೇಮ್ ಮೆಜರ್ಮೆಂಟಲ್ಲೇ ಸಕ್ಕರೆ ಪುಡಿಯನ್ನು ನಾವಿಲ್ಲಿ ತೊಗೊಳ್ಬೇಕು. ಸೊ ನೀವು ಯಾವಾಗ ಉಂಡೆ ಮಾಡ್ತಿರ್ತಿದ್ದಿ ಮಾಡ್ತಿರಲ್ಲ ಅದೇ ಟೈಮಲ್ಲೇ ಮಿಕ್ಸಿ ಮಾಡ್ಕೊಳ್ರಿ. ಸಕ್ಕರೆ ಸಕ್ಕರೆನ ಮೊದಲನ ಮಿಕ್ಸಿ ಹಾಕಿ ಇಡಬೇಡ್ರಿ, ಸಕ್ಕರೆ ಗಂಟು ಆಕೈತಿ. ಗಂಟಾತಂದ್ರೆ ಚೆನ್ನಾಗಿ ಕಡಲೆ ಹಿಟ್ಟು ಜೊತೆ ಮಿಕ್ಸ್ ಆಗಂಗಿಲ್ಲ. ಹಿಂಗಾಗಿ ಸೊ ಒಂದು ಬಟ್ಲದಷ್ಟು ಅಥವಾ ಒಂದು ಕಪ್ಪಷ್ಟು ಸೇಮ್ ಮೆಜರ್ಮೆಂಟಲ್ಲೇ ಸಕ್ಕರೆ ಪುಡಿ ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ ಪರಿಮಳಕ್ಕೆ ಅನ್ಬೋದು ಹಾಕ್ಕೊಂಡು ಇದನ್ನ ಏನು ಮಾಡಬೇಕಪ್ಪ ಅಂದ್ರೆ ಮಸ್ತಾಗೆ ಮಿಕ್ಸ್ ಮಾಡಬೇಕು. ಸ್ವಲ್ಪ ಬಿಸಿ ಇರೋ ಕಾರಣ ಮೊದಲಿಗೆ ಸ್ವಲ್ಪ ಸ್ಪೂನ್ಲೆನ ಬಿಸಿ ಮಾಡಿಕೊಡ್ರಿ, ಕೈಗೆ ಬಿಸಿ ಹತ್ತತೈತಿ ಇಲ್ಲ ಅಂದ್ರೆ. ಯಾಕಂದ್ರೆ ಇದು ಸ್ಪೂನ್ಲೆ ನೀಟ್ ಆಗಂಗಿಲ್ಲ ಸ್ನೇಹಿತರೆ. ಬಟ್ ಸ್ವಲ್ಪ ಬಿಸಿ ಆರುವರೆಗೆ ಸ್ಪೂನ್ಲೆ ಮಾಡಿಕೊಂಡು ಆ ನಂತರ ಸ್ವಚ್ಛನ ಕೈಲೇ ಇದನ್ನು ನೀಟಾಗೆ ಈ ರೀತಿ ಎಲ್ಲನೂ ಒಂದಾಗೋ ರೀತಿ ನಾವು ಬೆರೆಸ್ಬೇಕು ಅಥವಾ ಮಿಕ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ನೋಡ್ರಿ ಈಗೆಲ್ಲ ಸಕ್ಕರೆ ಪುಡಿ ಎಲ್ಲನೂ ಮಿಕ್ಸ್ ಆತು. ಈಗೇನೈತಿ, ಸ್ವಲ್ಪ ತುಪ್ಪದಲ್ಲಿ ಹುರಿದಂಥ ಗೋಡಂಬಿ, ಇದು ಆಪ್ಷನಲ್ ರೀ, ಗೋಡಂಬಿನೂ ಬೇಕಾದ್ರೆ ಹಾಕ್ಬೋದು, ಬೇಡಂದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲ ನಿಮಗೆ ಯಾವ್ದಾವ್ದು ಬೇಕು ಡ್ರೈ ಫ್ರೂಟ್ಸ್ ಎಷ್ಟು ಬೇಕು ಅಷ್ಟನ್ನು ಹಾಕ್ಬೋದು. ಆಮೇಲೆ ಒಂದು ಸ್ವಲ್ಪ ಒಣದ್ರಾಕ್ಷಿ ಒಂದೊಂದು ಅಲಂಕಾರಕ್ಕೆ ಇಟ್ಕೊಂಡು ಈ ರೀತಿಯಾಗಿ ನಮ್ಗೆ ಯಾವ ಸೈಜ್ ಬೇಕು ಆ ಸೈಜಲ್ಲೇ ಉಂಡೆನ ಕಟ್ಟಿದರೆ ನಮ್ಮ ಬೇಸನ್ ಉಂಡೆ, ರುಚಿ ರುಚಿಯಾದ ಬೇಸನ್ ಉಂಡೆ ರೆಡಿ. ಸೊ ಒಂದೊಂದು ಸಾರಿ ಮಾಡೋ ಮುಂದೆ ಏನಾಗ್ತಾವಂದ್ರೆ ಈ ರೀತಿ ಕಟ್ಟಿಟ್ಬಿಟ್ಟಿರ್ತೀವಿ, ನಾವೇನು ಯಾವ ಪ್ಲೇಟ್ ಅಥವಾ ಪರಾತ್ ಒಳಗೆ ಇಟ್ಟಿರ್ತೀವಿ ಅದು ಅದಕ್ಕೆ ಕಚ್ಕೊಂಡ್ಬಿಟ್ಟಿರ್ತೈತಿ. ಅಂದ್ರೆ ಒಂಥರ ಜೋತ್ ಬಿದ್ದಂಗೆ ಆಕೈತಿ ಅಂತಾರಲ್ಲ ಆ ಥರ ಮೆಲ್ಟ್ ಆದಂಗೆ ಆಗ್ಬಿಟ್ಟಿರ್ತೈತಿ ಹಿಟ್ಟಲ್ಲೇನ. ಆದ್ರೆ ನಾ ಹೇಳೋ ಮೆಜರ್ಮೆಂಟ್ ಮಾಡಿದ್ರಂದ್ರೆ ಏನೂ ಆಗಂಗಿಲ್ಲ. ನೀವು ಯಾವ ಶೇಪಲ್ಲಿ ಕಟ್ಟಿರ್ತೀರಿ ಉಂಡೆ ಅದೇ ಶೇಪಲ್ಲೇ ಇರ್ತೈತಿ. ಅಷ್ಟು ಬಾಯಲ್ಲಿಟ್ರೆ ತಾನ ಮೆಲ್ಟಾಗಿ ಹೋಗ್ಬಿಡ್ತೈತಿ ಉಂಡೆ, ಅಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ಬೇಸನ್ ಉಂಡೆ. ಸಾಕಷ್ಟು ಜನರಿಗೆ ಬೇಸನ್ ಉಂಡೆ ಮಾಡೋದು ಭಾಳ ಕಠಿಣ, ನಮಗೆ ಬರಂಗಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ಏನೂ ಇಲ್ಲ, ತುಂಬಾ ಸಿಂಪಲ್ ಐತಿ. ಆದರೆ ಇದಕ್ಕೆ ಸ್ವಲ್ಪ ಟೈಮ್ ಕೊಡ್ಬೇಕು ಅಷ್ಟೇ. ಮಧ್ಯದಲ್ಲಿ ಯಾವುದೇ ಕೆಲಸ ಇಟ್ಕೊಳ್ಬಾರ್ದು. ಅಟ್ಲೀಸ್ಟ್ ಒಂದು ಗಂಟೆರ ಫ್ರೀ ಮಾಡ್ಕೊಂಡು ನಾವು ಈ ಉಂಡೆನ ಮಾಡಬೇಕಾಗ್ತೈತಿ. ನೋಡ್ರಿ ಈ ರೀತಿಯಾಗಿ ಎಷ್ಟು ಮಸ್ತ್ ಬಂದವಂದ್ರೆ ಉಂಡೆ, ಪರಿಮಳ ಅಂತೂ ಸಖತ್. ಯಾಕಂದ್ರೆ ಫುಲ್ ತುಪ್ಪದಲ್ಲೇ ಇರ್ತೈತಲ್ರಿ ಈ ಉಂಡೆನ, ಸಖತ್ತಾಗಿ ಬರ್ತೈತಿ ಸ್ನೇಹಿತರೆ. ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತಷ್ಟು ರೆಸಿಪಿಯೊಂದಿಗೆ ಭೇಟಿಯಾಗೋಣಂತ ಸ್ನೇಹಿತರೆ, ಧನ್ಯವಾದಗಳು.